ಸ್ನೇಹಿತರೆ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಇತ್ತೀಚೆಗಷ್ಟೇ ತಮಿಳಿನಲ್ಲಿ ಬಿಡುಗಡೆಗೊಂಡಿರುವ ಹಲವು ವರ್ಷಗಳ ಬಳಿಕ ಭಾರತೀಯ ಸೇನೆಯ ಕುರಿತಾಗಿ ತೆರೆಕಂಡ ಅಮರನ್ ಚಿತ್ರದ ಕುರಿತು ಹಾಗೂ ಚಿತ್ರದಲ್ಲಿರುವ ಪ್ರಮುಖ ಪಾತ್ರ ಮೇಜರ್ ಮುಕುಂದ್ ವರದರಾಜನ್ ಹಾಗೂ ಅವರು ಕರ್ತವ್ಯ ನಿರ್ವಹಿಸುತ್ತಿದ್ದ ಭಾರತೀಯ ಸೇನೆಯ ರಾಷ್ಟ್ರೀಯ ರೈಫಲ್ಸ್ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡುವ ಮೂಲಕ ತಿಳಿಸಿ. ನಿಮ್ಮ ಪ್ರೋತ್ಸಾಹ ಹಾಗೂ ಬೆಂಬಲ ನನಗೆ ಇನ್ನಷ್ಟು ವಿಚಾರಗಳನ್ನು ಪ್ರಸ್ತುತಪಡಿಸಲು ಸ್ಫೂರ್ತಿಯನ್ನು ನೀಡುತ್ತೆ. ಅದು ಸಾವಿರದ ಒಂಬೈನೂರ ತೊಂಬತ್ತರ ದಶಕ. ಜಮ್ಮು ಕಾಶ್ಮೀರದಲ್ಲಿ ಹಿಂದೆಂದಿಗಿಂತಲೂ ಹಿಂಸಾಚಾರ ಅತಿ ಹೆಚ್ಚಾಗುತ್ತೆ. ಭಯೋತ್ಪಾದಕರು ಹಿಂದೂಗಳನ್ನು, ಅದರಲ್ಲೂ ಪ್ರಮುಖವಾಗಿ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನೆಲೆಸಿದ್ದ ಮೂಲ ನಿವಾಸಿ ಪಂಡಿತರ ಹತ್ಯೆಗೆ ನೇರವಾಗಿ ಕರೆ ನೀಡ್ತಾರೆ. ಅಷ್ಟೇ ಅಲ್ಲ, ಆ ಸಮಯದಲ್ಲಿ ಸೇನಾ ನೆಲೆಗಳ ಮೇಲೂ ಸಹ ಭಯೋತ್ಪಾದಕ ದಾಳಿಗಳು ಹೆಚ್ಚಾಗುತ್ತೆ. ಪ್ರತ್ಯೇಕತಾವಾದಿಗಳು ಪ್ರತ್ಯೇಕ ಕಾಶ್ಮೀರಕ್ಕಾಗಿ ದೆಹಲಿಯಲ್ಲಿ ಕುಳಿತುಕೊಂಡೇ ಸರ್ಕಾರದಲ್ಲಿ ವಕಾಲತ್ತು ಶುರು ಮಾಡ್ಕೊಳ್ತಾರೆ. ಶ್ರೀನಗರದಲ್ಲಿ ಕುಳಿತುಕೊಂಡೇ ಪಾಕ್ ಪರ ಹೇಳಿಕೆಗಳನ್ನು ಸಹ ನೀಡಲಾರಂಭಿಸ್ತಾರೆ. ಪಾಕಿಸ್ತಾನ ಸಹ ಕಾಶ್ಮೀರದ ಕುರಿತಾಗಿ ಹೆಚ್ಚೆಚ್ಚು ಮಾತನಾಡಲು ಶುರು ಮಾಡಿಕೊಳ್ಳುತ್ತೆ. ಇದರ ಮಧ್ಯೆ ಕಾಶ್ಮೀರದ ನಾಗರಿಕರು ಸಹ ಸೇನೆ ನಮ್ಮ ಮೇಲೆ ದೌರ್ಜನ್ಯ ಎಸಗ್ತಾ ಇದೆ ಅಂತ ಮೊಸಳೆ ಕಣ್ಣೀರು ಸುರಿಸೋಕೆ ಶುರು ಮಾಡ್ಕೊಳ್ತಾರೆ. ಇದೇ ಸಮಯಕ್ಕೆ ಕಾಯ್ತಾ ಇದ್ದು ಇದನ್ನೆಲ್ಲ ಮೌನವಾಗಿ ನೋಡ್ತಾ ಇದ್ದ ಪಾಶ್ಚಾತ್ಯ ರಾಷ್ಟ್ರಗಳು ಕಾಶ್ಮೀರದ ಜನ ಯಾವಾಗ ಸೇನೆ ತಮ್ಮ ಮೇಲೆ ದೌರ್ಜನ್ಯ ಎಸಗ್ತಾ ಇದೆ ಅಂತ ಹೇಳಲು ಆರಂಭಿಸ್ತಾರೋ ಆವಾಗ ವಿಶ್ವಸಂಸ್ಥೆ ವೀಕ್ಷಕರ ತಂಡ ಹಾಗೂ ಮಾನವ ಹಕ್ಕು ಹೋರಾಟಗಾರರು ಕಾಶ್ಮೀರಕ್ಕೆ ಭೇಟಿ ನೀಡಲು ಆರಂಭಿಸ್ತಾರೆ. ಭಾರತೀಯ ಅಗಾಧ ಸೇನೆ ಕಾಶ್ಮೀರದ ನಾಗರಿಕರನ್ನು ಏನು ಬೇಕಾದರೂ ಮಾಡಬಹುದು, ಭಾರತದಲ್ಲಿ ಅಗತ್ಯಕ್ಕಿಂತ ಹೆಚ್ಚಿನ ಸೇನಾ ಶಕ್ತಿ ಇದೆ, ಭಾರತವು ವಿಶ್ವಕ್ಕೆ ಕಂಟಕವಾಗಲಿದೆ ಅಂತೆಲ್ಲ ಹೇಳೋಕೆ ಶುರು ಮಾಡ್ತಾರೆ. ಜಾಗತಿಕ ಶಕ್ತಿಗಳು ಹೀಗನ್ನಲು ಕಾರಣ ಭಾರತ ತನ್ನ ಸೇನಾ ಬಲದ ಮೂಲಕ ಏನನ್ನಾದರೂ ಸಾಧಿಸಬಹುದು. ಸದೃಢ ಸರ್ಕಾರ ಹಾಗೂ ಬಲಿಷ್ಠ ಸೇನಾ ಶಕ್ತಿಯ ನೆರವಿನಿಂದ ಭಾರತ ಅಭಿವೃದ್ಧಿಶೀಲ ತೃತೀಯ ಜಗತ್ತಿನ ರಾಷ್ಟ್ರದಿಂದ ಹೊರಬಂದು ಭಾರತ ಒಮ್ಮೆ ಪ್ರಗತಿಯನ್ನು ಸಾಧಿಸಲು ಆರಂಭಿಸಿದರೆ ಭಾರತವನ್ನು ತಾವುಗಳು ನಿಯಂತ್ರಿಸುವುದು ಅಷ್ಟು ಸುಲಭ ಸಾಧ್ಯವಿಲ್ಲ ಅಂತ ಮನಗಂಡ ಪಾಶ್ಚಾತ್ಯ ರಾಷ್ಟ್ರಗಳೆಲ್ಲ ಸೇರಿ ಭಾರತೀಯ ಸೇನಾ ಶಕ್ತಿಯನ್ನು ಕುಗ್ಗಿಸಬೇಕು ಅಂತ ವಿಶ್ವಸಂಸ್ಥೆಗೆ ಸೂಚನೆಯನ್ನು ನೀಡ್ತವೆ. ಎಲ್ಲಿ ಭಾರತೀಯ ಸೇನೆ ನ್ಯಾಟೋ ಪಡೆಗಳಿಗಿಂತ ಶಕ್ತಿಶಾಲಿಯಾಗಿ ಬಿಡುವುದು ಅಂತ ಅಳುಕಿದ್ದ ನ್ಯಾಟೋ ರಾಷ್ಟ್ರಗಳು ಹಾಗೂ ತನ್ನೆಲ್ಲ ಕುತಂತ್ರ ಕಾರ್ಯಗಳಿಗೆ ಬಳಕೆಯಾಗ್ತಾ ಇದ್ದ ನ್ಯಾಟೋದ ಅಸ್ತಿತ್ವವನ್ನು ಉಳಿಸಿಕೊಳ್ಳೋದು ಸಹ ವಿಶ್ವಸಂಸ್ಥೆಗೆ ಹಾಗೂ ಅದರ ನಿಯಂತ್ರಕರಿಗೆ ಆ ಸಮಯದಲ್ಲಿ ಅನಿವಾರ್ಯವಾಗಿರುತ್ತೆ. ಆ ಸಮಯದಲ್ಲಿ ಬಿಜೆಪಿ ಹಾಗೂ ಎಡಪಕ್ಷಗಳ ಸಹಾಯದಿಂದ ಅಧಿಕಾರಕ್ಕೆ ಬಂದು ಪ್ರಧಾನಮಂತ್ರಿಯಾಗಿದ್ದ ವಿ ಪಿ ಸಿಂಗ್ ಅವರಿಗೆ ಜಾಗತಿಕ ರಂಗದಿಂದ ಬಂದ ಸೂಚನೆಗಳನ್ನು ನಿರಾಕರಿಸುವಂತೆಯೂ ಇರಲಿಲ್ಲ ಹಾಗೂ ಭಾರತದ ಸೇನಾ ಶಕ್ತಿಯನ್ನು ಕಡಿತಗೊಳಿಸುವಂತೆಯೂ ಇರಲಿಲ್ಲ.
ಆ ಸಮಯದಲ್ಲಿ ಪ್ರಕಾಶ್ ಸಿಂಗ್ ಬಾದಲ್ ಅವರು ದೇಶದ ಗೃಹ ಸಚಿವರಾಗಿರ್ತಾರೆ ಹಾಗೂ ದೇಶದ ಹಿತವನ್ನು, ದೇಶದ ಭದ್ರತೆಗಾಗಿ ಹೆಚ್ಚು ಒತ್ತು ನೀಡ್ತಾ ಇದ್ದ ಸುನೀತ್ ರೋಡ್ರಿಗಸ್ ಅವರು ಭಾರತೀಯ ಸೇನೆಯ ಜನರಲ್ ಆಗಿರ್ತಾರೆ. ಅವರೆಲ್ಲರೂ ಸೇರಿ ಯೋಜನೆಯೊಂದನ್ನು ರೂಪಿಸ್ತಾರೆ ಹಾಗೂ ಭಾರತೀಯ ಸೇನಾಪಡೆಯ ವಿವಿಧ ತುಕಡಿಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಯೋಧರನ್ನು ಆರಿಸಿ ಜಮ್ಮು ಕಾಶ್ಮೀರದಲ್ಲಿ ಭಯೋತ್ಪಾದನೆ ನಿಗ್ರಹಕ್ಕಾಗಿ ಪ್ರತ್ಯೇಕ ತುಕಡಿಯೊಂದನ್ನು ಸ್ಥಾಪಿಸಲು ನಿರ್ಧಾರ ಮಾಡ್ತಾರೆ. ಅದರ ಫಲವಾಗಿ ಆರ್ ಆರ್ ಎಂದು ಕರೆಯಲ್ಪಡುತ್ತಿರುವ ಇಂದಿನ ರಾಷ್ಟ್ರೀಯ ರೈಫಲ್ಸ್ನ ಉಗಮವಾಗುತ್ತೆ. ಆ ಮೂಲಕ ತುಕಡಿಗೆ ಅಪ್ಸಾದಂಥ ವಿಶೇಷಾಧಿಕಾರವನ್ನು ನೀಡಲಾಗುತ್ತೆ. ವಿವಿಧ ಶಸ್ತ್ರಪಡೆಗಳ ತುಕಡಿಗಳಿಂದ ಯೋಧರನ್ನು ಆಂತರಿಕ ಭದ್ರತೆಗಾಗಿ ನಿಯೋಜಿಸಲಾಗಿದೆ ಅಂತ ಜಾಗತಿಕ ರಂಗಕ್ಕೆ ತಿಳಿಸಿ ಅದನ್ನು ಗೃಹ ಸಚಿವಾಲಯದ ಅಡಿಯಲ್ಲಿ ಬರುವಂತೆ ಮಾಡಲಾಗುತ್ತೆ. ಭಾರತ ಸರ್ಕಾರದ ಈ ತಂತ್ರವೇನೋ ಜಾಗತಿಕ ಶಕ್ತಿಗಳನ್ನು ಸುಮ್ಮನಿರಿಸಿತು. ಆದರೆ ಆರ್ ಆರ್ಗೆ ನೀಡಿದ ವಿಶೇಷ ಅಧಿಕಾರ ನಾಗರಿಕ ಹಕ್ಕುಗಳನ್ನು ಕಸಿಯುತ್ತಿದೆ ಅಂತ ಮಾನವ ಹಕ್ಕುಗಳ ಹೋರಾಟಗಾರರು ಬೊಬ್ಬೆ ಹೊಡೆಯೋಕೆ ಶುರು ಮಾಡ್ತಾರೆ. ಆರ್ ಆರ್ ಪಾಶ್ಚಾತ್ಯ ಶಕ್ತಿಗಳ ಒತ್ತಡದಿಂದ ತಪ್ಪಿಸಿಕೊಳ್ಳಲು ಹುಟ್ಟಿದ್ದರೂ ಸಹ ಅದು ಜಮ್ಮು ಕಾಶ್ಮೀರದಲ್ಲಿ ಮಾಡಿದ ಕಾರ್ಯ ಮುಂದೆ ನಿರ್ಮಾಣವಾದ ಭವ್ಯ ಭಾರತಕ್ಕೆ ಭದ್ರ ಅಡಿಪಾಯವನ್ನೇ ಹಾಕಿಕೊಡ್ತು. ಕೆಲವೇ ಬೆಟಾಲಿಯನ್ಗಳಿಂದ ಶುರುವಾದ ಆರ್ ಆರ್ ಇಂದು ಅರವತ್ತ್ಮೂರು ಬೆಟಾಲಿಯನ್ಗಳಷ್ಟು ವಿಶಾಲವಾಗಿ ಬೆಳೆದು ಎಂಬತ್ತು ಸಾವಿರಕ್ಕೂ ಹೆಚ್ಚಿನ ಯೋಧರನ್ನು ಹೊಂದಿದೆ. ಇವೆಲ್ಲವೂ ಜಮ್ಮು ಕಾಶ್ಮೀರದಲ್ಲಿ ಮಾತ್ರವೇ ನಿಯೋಜನೆಗೊಂಡಿವೆ. ವಿಶ್ವದಲ್ಲೇ ಭಯೋತ್ಪಾದನಾ ನಿಗ್ರಹಕ್ಕೆ ಮೀಸಲಾದ ವಿಶ್ವದ ಅತಿ ದೊಡ್ಡ ಪಡೆ ಎಂಬ ಖ್ಯಾತಿಯನ್ನು ರಾಷ್ಟ್ರೀಯ ರೈಫಲ್ಸ್ ಹೊಂದಿದೆ. ಜಮ್ಮು ಕಾಶ್ಮೀರವನ್ನು ನಾಲ್ಕು ಭಾಗಗಳಾಗಿ ಮಾಡಿದ್ದು Victor Force, Kilo Force, Romeo Force ಹಾಗೂ ಡೆಲ್ಟಾ ಫೋರ್ಸ್ಗಳೆಂದು ಬರೋಬ್ಬರಿ ಒಂದೊಂದು ಕೋರನ್ನೇ ಆರ್ ಆರ್ ಕಟ್ಟಿಕೊಂಡಿದೆ. ಅಲ್ಲದೆ ಉಧಂಪುರಲ್ಲಿ ಯೂನಿಫಾರ್ಮ್ ಫೋರ್ಸ್ ಅನ್ನು ರಚನೆ ಮಾಡಿಕೊಂಡಿದ್ದು ಉಗ್ರರ ದಮನಕ್ಕಾಗಿ ಸಂಪೂರ್ಣ ಶಕ್ತಿಯಾಗಿ ಸಿದ್ಧವಾಗಿದೆ. ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಆರ್ ಆರ್ ಜಮ್ಮು ಕಾಶ್ಮೀರದಲ್ಲಿ ಕಾರ್ಯಾಚರಣೆಗಳ ಮೂಲಕ ಎಂಟು ಸಾವಿರ ಭಯೋತ್ಪಾದಕರನ್ನು ನಿಷ್ಕ್ರಿಯಗೊಳಿಸಿದೆ. ಆರು ಸಾವಿರ ಭಯೋತ್ಪಾದಕರನ್ನು ಸೆರೆಹಿಡಿದು ಇಪ್ಪತ್ತೈದು ವರ್ಷಗಳಲ್ಲಿ ಆರ್ ಆರ್ ಒಡೆದು ಹಾಕಿರುವ ಉಗ್ರರ ಸಂಖ್ಯೆ ಬರೋಬ್ಬರಿ ಇಪ್ಪತ್ತೊಂದು ಸಾವಿರಕ್ಕೂ ಹೆಚ್ಚು ಎಂದರೆ ಅದರ ಸಾಹಸವನ್ನು, ಭಾರತದ ಮುಕುಟವನ್ನು ಉಳಿಸಲು ಆರ್ ಆರ್ನ ಪರಿಶ್ರಮವನ್ನು ನಾವು ಅಂದಾಜಿಸಬಹುದು. ಇಷ್ಟು ವಿಕ್ರಮಗಳನ್ನು ಸಾಧಿಸಲು ಆರ್ ಆರ್ ಅಲಂಕರಿಸಿದ್ದು ಆರು ಅಶೋಕ ಚಕ್ರ, ಮೂವತ್ನಾಲ್ಕು ಕೀರ್ತಿ ಚಕ್ರ, ಇನ್ನೂರ ಇಪ್ಪತ್ತೊಂದು ಶೌರ್ಯ ಚಕ್ರ ಹಾಗೂ ಸಾವಿರದ ಐನೂರ ಎಂಟು ಸೇನಾ ಮೆಡಲ್ಗಳನ್ನು. ಇಂಥ ಆರ್ ಆರ್ನ ಅತ್ಯಂತ ಯಶಸ್ವಿ ಹಾಗೂ ಸುಸಜ್ಜಿತ ತುಕಡಿಗಳಲ್ಲಿ ಒಂದು ನಲವತ್ನಾಲ್ಕನೇ ರಾಷ್ಟ್ರೀಯ ರೈಫಲ್ಸ್. ಇದರಲ್ಲಿ ಅತಿ ಹೆಚ್ಚಾಗಿ ರಜಪೂತ್ ರೆಜಿಮೆಂಟ್, ಮೆಡ್ರಾಸ್ ರೆಜಿಮೆಂಟ್ ಹಾಗೂ ಎಂಇಜಿಯ ಯೋಧರೇ ಅತಿ ಹೆಚ್ಚಾಗಿರುತ್ತಾರೆ. ನಲವತ್ನಾಲ್ಕನೇ ಆರ್ ಆರ್ ಯೋಧರೆಂದರೆ ಉಗ್ರರು ಬೆಚ್ಚಿ ಬೀಳ್ತಾರೆ. ಕಾರಣ, ಇತರ ಆರ್ ಆರ್ಗಳು ಕಷ್ಟಕರ ಕಾರ್ಯಾಚರಣೆಗಳಲ್ಲಿ ಯೂನಿಫಾರ್ಮ್ ಫೋರ್ಸ್ನ ಸಹಾಯ ಪಡೆದರೆ ನಲವತ್ನಾಲ್ಕನೇ ಆರ್ ಆರ್ ತಾನೊಂದೇ ಮುನ್ನುಗ್ಗಿ ಉಗ್ರರನ್ನು ಸದೆಬಡಿಯುತ್ತೆ. ಇದುವರೆಗಿನ ಭಯೋತ್ಪಾದಕರನ್ನು ಹೆಚ್ಚು ಹತ್ಯೆ ಮಾಡಿದ ದಾಖಲೆಯೂ ಸಹ ನಲವತ್ನಾಲ್ಕನೇ ಆರ್ ಆರ್ನದೇ ಆಗಿದೆ. ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗಿನ ಪ್ರತಿ ವರ್ಷ ಉಗ್ರರ ಬಂಧನ ಹಾಗೂ ಉಗ್ರರ ಹೆಚ್ಚು ಹತ್ಯೆ ಮಾಡಿರುವ ದಾಖಲೆಯೂ ಸಹ ನಲವತ್ನಾಲ್ಕನೇ ಆರ್ ಆರ್ನದೇ ಆಗಿದೆ. ಭಯೋತ್ಪಾದಕರ ಸುರಕ್ಷಿತ ತಾಣ, ಉಗ್ರರಿಂದ ನಲುಗಿದ್ದ ಸೋಫಿಯಾನ್ ಇಂದು ನೆಮ್ಮದಿಯಿಂದ ಇದೆ ಎಂದರೆ ಅದಕ್ಕೆ ಪ್ರಮುಖ ಕಾರಣ ನಲವತ್ನಾಲ್ಕನೇ ರಾಷ್ಟ್ರೀಯ ರೈಫಲ್ಸ್.
ಆ ಸಮಯಗಳಲ್ಲಿ ಕಾಶ್ಮೀರದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳ ತಲೆನೋವು ಒಂದು ಕಡೆಯಾಗಿದ್ರೆ, ಸೋಫಿಯಾನ್ ಭಾಗದೇ ಇನ್ನೊಂದು ರೀತಿ ತಲೆನೋವು ಆಗಿರ್ತಾ ಇತ್ತು. ಇಡೀ ಸೋಫಿಯಾನ್ ತುಂಬ ಭಯೋತ್ಪಾದಕರೇ ತುಂಬಿಕೊಂಡಿದ್ರು. ಸುತ್ತಲಿನ ಅನಂತ್ನಾಗ್, ಪುಲ್ವಾಮಾ, ಕುಲ್ಗಾಂವ್ ಹಾಗೂ ಬಡ್ಗಾಂವ್ಗಳು ಭಯೋತ್ಪಾದಕರ ಸ್ವರ್ಗವೆನಿಸಿದ್ದವು. ಅಲ್ಲಿ ಭಯೋತ್ಪಾದಕರ ಬೆಂಬಲಿಗರು, ಪ್ರತ್ಯೇಕವಾದಿಗಳ ದೊಡ್ಡ ಗುಂಪೇ ಇರ್ತಾ ಇತ್ತು. ಅದ್ಭುತ ಪ್ರಕೃತಿ ಸೌಂದರ್ಯ, ಸುಂದರ ಗುಲ್ಮೊಹರ್ ಮರಗಳಿಂದ ಇನ್ನಷ್ಟು ಸುಂದರವಾಗಿ ಕಂಗೊಳಿಸುತ್ತಿದ್ದ ಸೋಫಿಯಾನ್ನಲ್ಲಿ ನಿರಂತರವಾಗಿ ನಡೆಯುತ್ತಿದ್ದ ಹಿಂಸಾಚಾರಗಳಿಂದ ಅಲ್ಲಿಯ ಸೌಂದರ್ಯವೂ ಸಹ ಕಳೆಗುಂದಿತ್ತು. ಅಂಥ ಜಾಗದಲ್ಲಿ ಒಂದರ ಮೇಲೊಂದರಂತೆ ಕಾರ್ಯಾಚರಣೆಗಳನ್ನು ಕೈಗೊಂಡ ನಲವತ್ನಾಲ್ಕನೇ ಆರ್ ಆರ್ ಉಗ್ರರನ್ನು ಬಂಧಿಸಿದ್ದು ಕಡಿಮೆ, ಹೆಚ್ಚಾಗಿ ಜನ್ನತ್ಗೆ ಪಾರ್ಸಲ್ ಮಾಡಿದ್ದೇ ಹೆಚ್ಚು. ಪ್ರತಿ ಎರಡು ವರ್ಷಗಳಿಗೊಮ್ಮೆ ರಜಪೂತ್ ರೆಜಿಮೆಂಟ್ ಬಿಸಿ ರಕ್ತದ ಯುವಕರನ್ನ ನಲವತ್ನಾಲ್ಕನೇ ಆರ್ ಆರ್ ಆರ್ಗೆ ತರಬೇತಿ ನೀಡಿ ಕಳಿಸ್ತಾ ಇತ್ತು. ಅದು ಫಲ ಸಹ ನೀಡ್ತಾ ಇತ್ತು. ಆ ಭಾಗದಲ್ಲಿ ಉಗ್ರ ಕಮಾಂಡರ್ಗಳು ಹೆಚ್ಚು ಜನಪ್ರಿಯರಾಗಿದ್ದರು. ತಮ್ಮ ದೇಶ ವಿರೋಧಿ ಜಿಹಾದಿ ಭಾಷಣಗಳಿಂದ ಜನರನ್ನು ಎತ್ತಿಕಟ್ತಾ ಇದ್ರು. ಪ್ರತಿ ಮನೆಗಳು ಸಹ ಉಗ್ರರ ಸ್ಲೀಪರ್ ಸೆಲ್ಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ವು. ಸೋಫಿಯಾನಿನ ಉಗ್ರ ಕಮಾಂಡರ್ಗಳು ನೇರವಾಗಿ ಪಾಕಿಸ್ತಾನದ ಸಂಪರ್ಕದಲ್ಲಿದ್ದು ಕಾರ್ಯಾಚರಿಸ್ತಾ ಇದ್ರು. ಮೌಲಾನಾ ಮಸೂದ್ ಅಜರ್ ಹಾಗೂ ಆತನ ಸಹಚರರ ಹಸ್ತಕ್ಷೇಪ ಸೋಫಿಯಾನಿನಲ್ಲಿ ಅತಿ ಹೆಚ್ಚಾಗಿತ್ತು. ಅಶಾನ್ ಬಾಯ್, ಸಜ್ಜದ್ ಅಫ್ಘಾನಿ ಎಂಬ ಉಗ್ರ ಮುಖಂಡರಿಗೆ ಸೋಫಿಯಾನ್ ಅತ್ಯಂತ ಸುರಕ್ಷಿತ ತಾಣವಾಗಿ ಮಾರ್ಪಟ್ಟಿತ್ತು. ಅಲ್ತಾಫ್ ಫನಿ ಎಂಬ ಉಗ್ರ ಅಫ್ಜಲ್ ಗುರುವನ್ನ ಅಲ್ಲಿಯ ಆದರ್ಶವೆಂಬುವಂತೆ ಬಿಂಬಿಸಿ ಕೆಲ ಸಮಯಗಳಲ್ಲಿಯೇ ಆ ಭಾಗದ ಜನರ ಮನಸ್ಸನ್ನ ಗೆದ್ದಿದ್ದ. ಇದರಿಂದ ಸೋಫಿಯಾನ್ ಭಾಗದಲ್ಲಿ ಅತಿ ಹೆಚ್ಚು ಉಗ್ರ ಸಂಘಟನೆಗೆ ಭರ್ತಿ ಕಾರ್ಯಗಳು ನಿರಂತರವಾಗಿ ನಡೀತಾ ಇತ್ತು. ಅದೇ ಸಮಯದಲ್ಲಿ ನಲವತ್ನಾಲ್ಕನೇ ರಾಷ್ಟ್ರೀಯ ರೈಫಲ್ಸ್ಗೆ ರವಾನಿಸಲ್ಪಟ್ಟವರು ರಜಪೂತ್ ರೆಜಿಮೆಂಟಿನ ಮೇಜರ್ ಆಗಿದ್ದ ಮುಕುಂದ್ ವರದರಾಜನ್. ರಾಷ್ಟ್ರೀಯ ರೈಫಲ್ಸ್ಗೆ ನಿಯೋಜನೆಯಾದ ಅವರಿಗೆ ಆರಂಭದಲ್ಲೇ ಹಲವಾರು ಕಾರ್ಯಾಚರಣೆಗಳಲ್ಲಿ ಪಾಲ್ಗೊಳ್ಳಬೇಕಾಯಿತು. ಯಾಕಂದ್ರೆ ಅಲ್ತಾಫ್ ಫನಿ ಸೋಫಿಯಾನ್ನಲ್ಲಿ ಭಾರೀ ಉಗ್ರ ಚಟುವಟಿಕೆಗಳನ್ನು ನಡೆಸ್ತಾ ಇದ್ದ. ಅಲ್ತಾಫ್ ಫನಿಯನ್ನು ಶೀಘ್ರವಾಗಿ ಸದೆಬಡಿಯಬೇಕೆಂಬ ಆದೇಶಗಳು ಸೇನಾ ಮುಖ್ಯಾಲಯ ಉಧಂಪುರದಿಂದ ನಿರಂತರವಾಗಿ ಬರ್ತಾ ಇರುತ್ತೆ. ಬಹಳಷ್ಟು ಬಾರಿ ಆತ ಆರ್ ಆರ್ನ ದಿಕ್ಕು ತಪ್ಪಿಸಿ ಬಚಾವಾಗಿರ್ತಾನೆ. ಅಂತಿಮವಾಗಿ ಅಲ್ತಾಫ್ ಫನಿಯನ್ನು ಬೇಟೆಯಾಡಕ್ಕೆ ನಲವತ್ನಾಲ್ಕನೇ ಆರ್ ಆರ್ ಮುಕುಂದ್ ಅವರಿಗೆ ಜವಾಬ್ದಾರಿಯನ್ನು ವಹಿಸುತ್ತೆ. ಮೇಜರ್ ಮುಕುಂದ್ ಅವರು ಮೊದಲು ಗುಪ್ತಚರ ವ್ಯವಸ್ಥೆಯನ್ನು ಬಲಗೊಳಿಸ್ತಾರೆ. ಸೋಫಿಯಾನ್ ಅಂತ ಉಗ್ರರ ಸುರಕ್ಷಿತ ತಾಣಗಳಲ್ಲಿ ಗುಪ್ತಚರರನ್ನು ಸಿದ್ಧಪಡಿಸ್ತಾರೆ. ಈ ಹಿಂದೆ ಪಕ್ಕಾ ಮಾಹಿತಿಗಳು ಇಲ್ಲದೆ ನಡೆದಿದ್ದ ಕಾರ್ಯಾಚರಣೆಗಳಿಂದ ಸೇನೆಗೆ ಭಾರಿ ನಷ್ಟವಾಗಿರುತ್ತೆ. ಹಲವು ಬಾರಿ ಸೇನಾ ಕಾರ್ಯಾಚರಣೆಗಳ ದಿಕ್ಕು ತಪ್ಪಿಸುವ ಪ್ರಯತ್ನಗಳಾಗಿ ರಾಷ್ಟ್ರೀಯ ರೈಫಲ್ಸ್ನ ಹಲವಾರು ಯೋಧರು ತೀವ್ರವಾಗಿ ಗಾಯಗೊಂಡಿರ್ತಾರೆ. ಮೇಜರ್ ಮುಕುಂದ್ ಅವರು ಸರಿಯಾದ ಸಮಯಕ್ಕೆ ಕಾಯ್ತಾ ಇರ್ತಾರೆ. ಎರಡ್ ಸಾವಿರದ ಹದಿನಾಲ್ಕು ಏಪ್ರಿಲ್ ಇಪ್ಪತ್ತೈದರಂದು ಅಲ್ತಾಫ್ ಫನಿ ತನ್ನ ಸಂಗಡಿಗರೊಂದಿಗೆ ದೊಡ್ಡ ಮನೆಯೊಂದರ ಮಹಡಿ ಮಾಳಿಗೆಯಲ್ಲಿ ಗೌಪ್ಯ ಸಭೆ ನಡೆಸಲು ಬರ್ತಾ ಇದ್ದಾನೆ ಎನ್ನುವ ನಿಖರವಾದ ಮಾಹಿತಿ ಬರುತ್ತೆ. ಆದರೆ ಆರ್ ಆರ್ ಮಾತ್ರ ಮುಕುಂದ್ ಅವರಿಗೆ ಕಾರ್ಯಾಚರಣೆ ನಡೆಸಲು ಒಪ್ಪಿಗೆಯನ್ನು ನೀಡಲ್ಲ. ಯಾಕಂದ್ರೆ ಹಿಂದಿನ ಕೆಲ ಕಹಿ ಘಟನೆಗಳು ಸೇನೆಯನ್ನು ಕಾಡ್ತಾ ಇರುತ್ತೆ. ಆದರೆ ಮೇಜರ್ ಮುಕುಂದ್ ಮಾತ್ರ ತಮ್ಮ ಮಾಹಿತಿ ಸುಳ್ಳಾಗಲು ಸಾಧ್ಯವೇ ಇಲ್ಲ ಅಂತ ಪಟ್ಟು ಹಿಡಿತಾರೆ. ಅಲ್ಲದೆ ಅಲ್ಲಿ ಅಲ್ತಾಫ್ ಫನಿ ಇಲ್ಲದಿದ್ದರೇನಂತೆ, ಬೇರೆ ಉಗ್ರರಂತೂ ಸೇರಿರ್ತಾರೆ, ಅವರನ್ನಾದರೂ ಬೇಟೆಯಾಡಬಹುದು ಅಂತ ಸೇನೆಯ ಒಪ್ಪಿಗೆ ಪಡೆದು ತಮ್ಮ ತಂಡದೊಂದಿಗೆ ತೆರಳುತ್ತಾರೆ.
ಸೋಫಿಯಾನ್ ರಾತ್ರಿ ಏಳುವರೆ ಎಂಟು ಗಂಟೆಗೆ ಮಲಗಲು ಸಿದ್ಧವಾಗ್ತಾ ಇರುತ್ತೆ. ದೇಹದ ಮೂಳೆಗಳನ್ನೇ ಕೊರೆಯುವಂತಿದ್ದ ಹಿಮಗಾಳಿ ಆರಂಭವಾಗಿರುತ್ತೆ. ಆರ್ ಆರ್ ಉಗ್ರರಿದ್ದ ಕಟ್ಟಡವನ್ನು ಸುತ್ತುವರಿದಿರುತ್ತೆ. ಪರಿಸ್ಥಿತಿಯನ್ನು ಅವಲೋಕಿಸುತ್ತಿದ್ದ ಮುಕುಂದ್ ಅವರಿಗೆ ಇಲ್ಲಿನ ನಾಗರಿಕರಿಂದ ವಿರೋಧ ಉಂಟಾಗುತ್ತೆ ಎನ್ನುವುದರ ಅರಿವು ಸಹ ಇರುತ್ತೆ. ಅಲ್ಲದೆ ಕಟ್ಟಡದಲ್ಲೂ ಸಹ ನಾಗರಿಕರು ವಾಸವಾಗಿದ್ರು. ಉಗ್ರರು ಆ ನಾಗರಿಕರನ್ನು ಒತ್ತೆಯಾಳುಗಳಾಗಿಟ್ಟುಕೊಂಡು ಅವರನ್ನು ಗುರಾಣಿಯಾಗಿ ಬಳಸಿಕೊಳ್ಳುವ ಸಾಧ್ಯತೆಯೂ ಸಹ ಇರುತ್ತೆ. ಸೇನೆ ಕಟ್ಟಡವನ್ನು ಸಮೀಪಿಸುತ್ತಿದ್ದಂತೆ ಕಟ್ಟಡದ ಒಳಗಿಂದ ಗುಂಡಿನ ದಾಳಿ ಆರಂಭವಾಗುತ್ತೆ. ಕಟ್ಟಡದ ಒಳನುಗ್ಗುವ ಸಂದರ್ಭದಲ್ಲಿ ಆರ್ ಆರ್ನ ಕೆಲ ಯೋಧರು ಗಾಯಗೊಳ್ತಾರೆ. ಸ್ವತಃ ಮೇಜರ್ ಮುಕುಂದರಿಗೆ ಗುಂಡೇಟು ತಗುಲಿರುತ್ತೆ. ಹಾರಿ ಬರುತ್ತಿದ್ದ ಗುಂಡಿನ ಮಳೆಯ ನಡುವೆಯೂ ಸಹ ಸೇನೆ ಕಟ್ಟಡದ ಒಳನುಗ್ಗುತ್ತೆ. ಒಳಗೆ ಉಗ್ರರ ನಿಖರವಾದ ಮಾಹಿತಿ ಲಭ್ಯವಿರಲ್ಲ. ಆದರೂ ಸಹ ಒಂದಷ್ಟು ಉಗ್ರರನ್ನು ಸೇನೆ ಒಡೆದು ಹಾಕಿ ಹಂತ ಹಂತವಾಗಿ ನಾಗರಿಕರನ್ನು ರಕ್ಷಿಸುತ್ತಾ ಸೇನೆ ಮುನ್ನುಗ್ಗುತ್ತೆ. ಆದರೆ ಮೇಜರ್ ಮುಕುಂದರ ಕಣ್ಣುಗಳು ಮಾತ್ರ ನಿರಂತರವಾಗಿ ಅಲ್ತಾಫ್ ವಾನಿಯನ್ನು ಹುಡುಕುತ್ತಲೇ ಇತ್ತು. ಕಡೆಗೂ ಒಬ್ಬ ಉಗ್ರನನ್ನ ನಾಲ್ವರು ಉಗ್ರರು ಸುತ್ತುವರೆದು ರಕ್ಷಿಸಲು ಪ್ರಯತ್ನ ಪಡ್ತಾ ಇದ್ದದನ್ನ ಕಂಡ ಮುಕುಂದರಿಗೆ ಅಲ್ತಾಫ್ ವಾನಿಯ ಗುರುತು ಸಿಗುತ್ತೆ. ಆತ ತನ್ನ ಅಂಗರಕ್ಷಕರಿಂದ ಪ್ರಾಣವನ್ನು ರಕ್ಷಿಸಿಕೊಳ್ಳಲು ಪ್ರಯತ್ನಿಸ್ತಾ ಇರ್ತಾನೆ. ಆದರೆ ವಾನಿಯ ಅಂಗರಕ್ಷಕರನ್ನು ಕೆಡವಿ ಹಾಕಿದ ಸೇನೆ ಆತನನ್ನ ಏಕಾಂಗಿಯಾಗಿ ಮಾಡುತ್ತೆ. ದಾಳಿ ನಡೆಯುತ್ತಿದ್ದ ಸಂದರ್ಭದಲ್ಲಿ ಮುಕುಂದ್ ತುಕಡಿಯ ಪರಾಕ್ರಮಿ ಯೋಧ ವಿಕ್ರಮ್ ಸಿಂಗ್ ಅವರಿಗೆ ಗುಂಡೇಟು ತಾಗಿ ಕೆಳಗೆ ಬೀಳ್ತಾರೆ. ಇತ್ತ ಮುಕುಂದರಿಗೂ ಸಹ ಎರಡು ಗುಂಡುಗಳು ತಾಗಿರುತ್ತೆ. ಆದರೆ ಅಲ್ತಾಫ್ ವಾನಿಯನ್ನು ಕೆಡವದೆ ಕಾರ್ಯಾಚರಣೆಯನ್ನು ಪೂರ್ಣಗೊಳಿಸುವಂತಿರಲಿಲ್ಲ. ಒಮ್ಮೆ ಕೈ ಬಿಟ್ಟರೆ ಉಗ್ರವಾನಿ ಮತ್ತೆ ಕೈಗೆ ಸಿಗುವುದು ಕಷ್ಟವಾಗಿರ್ತಾ ಇತ್ತು. ಒಮ್ಮೆ ತಪ್ಪಿಸಿಕೊಂಡಿದ್ದರೆ ಆತ ಮತ್ತೆ ದೇಶಕ್ಕೆ ಇನ್ನಷ್ಟು ಕಂಟಕನಾಗುತ್ತಾನೆ ಅಂತ ಮೇಜರ್ ಮುಕುಂದ್ ಅವನ ಹಿಂದೆ ಬೀಳ್ತಾರೆ. ಗುಂಡೇಟು ತಗುಲಿ ತೀವ್ರ ಗಾಯಗೊಂಡಿದ್ದರೂ ಸಹ ತಾವೇ ಮುನ್ನುಗ್ಗಿ ಉಗ್ರವಾನಿಯನ್ನ ಕೊನೆಗೂ ಒಡೆದು ಹಾಕ್ತಾರೆ. ಸತ್ತವನು ಅಲ್ತಾಫ್ ವಾನಿಯೇ ಹೌದೇ ಅಲ್ಲವೇ ಎಂದು ಖಾತ್ರಿಪಡಿಸಿಕೊಂಡು ಕಟ್ಟಡದಿಂದ ಹೊರಗೆ ಬರ್ತಾರೆ. ಆ ಹೊತ್ತಿಗೆ ಮುಕುಂದರ ಕಮಾಂಡಿಂಗ್ ಆಫೀಸರ್ ಸ್ಥಳವನ್ನು ತಲುಪಿರ್ತಾರೆ. ತಮಗೆ ಗುಂಡೇಟುಗಳು ಬಿದ್ದಿದ್ದರೂ ಸಹ ಅವರೆದುರು ಸೆಟೆದು ನಿಂತು ಎದೆಯುಬ್ಬಿಸಿ ಅಲ್ತಾಫ್ ವಾನಿ ಸತ್ತಿದ್ದಾನೆಂದು ಹೇಳಿ ಮೇಜರ್ ಕೆಳಕುಸಿತಾರೆ. ಕೆಳಕುಸಿದ ಮೇಜರ್ ಮುಕುಂದ್ ಮತ್ತೆಂದೂ ಏಳೋದೇ ಇಲ್ಲ. ಭಾರತ ಮಾತೆಯ ಮುಕುಟವನ್ನು ಉಳಿಸಲು ಮೇಜರ್ ಮುಕುಂದ್ ಅವರು ಸರ್ವೋಚ್ಚ ತ್ಯಾಗವನ್ನು ಮಾಡಿದ್ರು. ಅಪ್ಪ, ಅಮ್ಮ, ಇಬ್ಬರು ಅಕ್ಕಂದಿರು, ಪ್ರೀತಿಯ ಮಡದಿ ಹಾಗೂ ಒಬ್ಬ ಪುಟ್ಟ ಮಗಳನ್ನು ಮೇಜರ್ ಮುಕುಂದ್ ಅಗಲಿರ್ತಾರೆ. ಅವರ ಪಾರ್ಥಿವ ಶರೀರವನ್ನು ಚೆನ್ನೈನ ಓಟಿಎಯಲ್ಲಿ ಸಾರ್ವಜನಿಕ ದರ್ಶನಕ್ಕೆ ಕೊಂಡೊಯ್ಯುವ ದಾರಿಯುದ್ದಕ್ಕೂ ನಿಂತು ತಮಿಳುನಾಡಿನ ಜನರು ವೀರವಣಕಂ ಸಲ್ಲಿಸ್ತಾರೆ. ಸೇನೆ ಮಹತ್ವದ ಕಾರ್ಯಾಚರಣೆಯನ್ನು ಯಶಸ್ವಿಗೊಳಿಸಿದ ಮೇಜರ್ ಮುಕುಂದ್ ಅವರಿಗೆ ಮರಣೋತ್ತರ ಶಾಂತಿ ಕಾಲದ ಅತ್ಯುನ್ನತ ಶೌರ್ಯ ಪದಕ ಅಶೋಕ ಚಕ್ರವನ್ನು ನೀಡಿ ಗೌರವಿಸುತ್ತೆ. ಮೇಜರ್ ಮುಕುಂದ್ ವರದರಾಜನ್ ಅವರು ಅಮರರಾಗಿ ಈಗ ಹತ್ತು ವರ್ಷಗಳು ಕಳೆದಿವೆ. ಚೆನ್ನೈನ ಓಟಿಎಯಲ್ಲಿ ಅವರ ಪುತ್ಥಳಿಯ ನಿರ್ಮಾಣವಾಗಿದೆ. ತಮಿಳುನಾಡಿನ ಜನರಂತೂ ತಮ್ಮ ನಾಡಿಗೆ ಆರನೇ ಅಶೋಕ ಚಕ್ರವನ್ನು ತಂದುಕೊಟ್ಟ ಮೇಜರ್ ಮುಕುಂದರನ್ನ ಈಗ ಹೆಚ್ಚು ಹೆಚ್ಚಾಗಿ ಸ್ಮರಿಸಿಕೊಳ್ತಾ ಇದ್ದಾರೆ. ವೀರನೆಂದು ಮುಕುಂದರನ್ನ ಕೊಂಡಾಡ್ತಾ ಇದ್ದಾರೆ. ಈಗ ಮೇಜರ್ ಮುಕುಂದ್ ಅವರ ಜೀವನಾಧಾರಿತ ಅಮರನ್ ಸಿನಿಮಾ ತೆರೆಗೆ ಬಂದಿದೆ. ಭಾರತೀಯ ಯುದ್ಧ ಹಾಗೂ ಯೋಧ ಸಿನಿಮಾಗಳ ಸಾಲಿನಲ್ಲಿ ಅಮರನ್ ಭಿನ್ನವಾಗಿ ನಿಲ್ಲುವ ಸಿನಿಮಾ.
ರೋಚಕತೆಗೆ ಮಸಾಲೆ ಬೆರೆಸದೆ, ಶೋಕಿಯನ್ನು ತುಂಬದೆ ನೈಜವಾಗಿ ಮೂಡುವಂತೆ ತೆಗೆದ ಅಮರನ್ ಸಿನಿಮಾ ಮೇಜರ್ ಮುಕುಂದ್ ವರದರಾಜನ್ ಅವರ ಬದುಕು, ಕುಟುಂಬ, ಅವರ ಪರಾಕ್ರಮವನ್ನು ಹೇಳುವುದರ ಜೊತೆಗೆ ರಾಷ್ಟ್ರೀಯ ರೈಫಲ್ಸ್ನ ಕಥೆಯನ್ನು ಹೇಳುತ್ತೆ. ಆದರೂ ನಲವತ್ನಾಲ್ಕನೇ ರಾಷ್ಟ್ರೀಯ ರೈಫಲ್ಸ್ನ ಶೌರ್ಯದ ತುಣುಕನ್ನು ಅಮರನ್ ಕಟ್ಟಿಕೊಡುತ್ತೆ. ತಮಿಳುನಾಡಿನ ಸ್ವಾತಂತ್ರ್ಯ ಹೋರಾಟಗಾರರು ಹಾಗೂ ಸಾಹಿತಿಗಳು ಆಗಿದ್ದ ಸುಬ್ರಹ್ಮಣ್ಯಂ ಭಾರತಿಯಾರವರ ಮೈನವಿರೇಳಿಸುವ ಪದ್ಯಗಳನ್ನು ಸಿನಿಮಾದಲ್ಲಿ ಬಳಸಿಕೊಳ್ಳಲಾಗಿದೆ. ಭಾರತಿಯಾರರ ಪದ್ಯದ ಸಾಲುಗಳು ತಮಿಳು ಭಾಷೆಯಲ್ಲಿದ್ದರೂ ಸಹ ಅದು ಉದ್ದೀಪಿಸುವ ಭಾರತೀಯತೆಯ ಭಾವಗಳನ್ನು ಅಮರನ್ ಸಿನಿಮಾದಲ್ಲಿ ನಾವು ಗ್ರಹಿಸಬಹುದು. ಸೈನಿಕ ಕಥೆಗಳ ಸಿನಿಮಾಗಳ ಸಾಲಿನಲ್ಲಿ ಅಮರನ್ ಭಿನ್ನವಾಗಿ ನಿಲ್ಲುವ ಸಿನಿಮಾ. ಏಕೆಂದರೆ ಇಲ್ಲಿ ನಾಯಕ ಮೇಜರ್ ಮುಕುಂದ್ ವರದರಾಜನ್ ಆದರೂ ಚಿತ್ರದಲ್ಲಿ ನಲವತ್ನಾಲ್ಕನೆಯ ರಾಷ್ಟ್ರೀಯ ರೈಫಲ್ಸ್ ಕೂಡ ನಾಯಕನೇ. ಸಿನಿಮಾ ನೋಡುವವರಿಗೆ ಅದು ಸ್ಪಷ್ಟವಾಗಿ ಗೋಚರಗೊಳ್ಳುತ್ತೆ.
ಸ್ನೇಹಿತರೆ, ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡುವ ಮೂಲಕ ತಿಳಿಸಿ. ನಿಮ್ಮ ಪ್ರೋತ್ಸಾಹ ಹಾಗೂ ಬೆಂಬಲ ನನಗೆ ಇನ್ನಷ್ಟು ವಿಚಾರಗಳನ್ನು ಪ್ರಸ್ತುತಪಡಿಸಲು ಸ್ಫೂರ್ತಿಯನ್ನು ನೀಡುತ್ತೆ. ಮತ್ತೆ ಇನ್ನಷ್ಟು ವಿಚಾರಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಶ್ರೀರಾಮ್.